ಸಿ, ನನ್ನ ರಾಜಕೀಯ ಪಕ್ಷದ ಸ್ಟ್ರಾಟಜಿಗಳು ಹೆಂಗಿರ್ತವೆ ನನಗೆ ಗೊತ್ತಿಲ್ಲ. I am not a politician, but at the same time ಅವತ್ತಿನ ದಿನ ಗೃಹ ಸಚಿವರಿಗೆ ಹೇಳಿ ಇದನ್ನು CBIಗೆ ಕಳಿಸಿದವರು ಸಹಿತ ಇದೇ ಆರ್ ಅಶೋಕೆ ಅದಕ್ಕೆ ಪತ್ರ ಬರೆದಿದ್ದು.
hmm ಹ್ಮ್ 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 ಹ್ಮ್
ಅವತ್ತಿನ ಇಲ್ಲ, ಇದು ಇಲ್ಲೇ ಮುಗಿಯುವಂಥದ್ದಲ್ಲ, ಇದು ಬಹಳ ದೊಡ್ಡದಾಗ್ತದೆ, CBI ತನಕ ಹೋಗಬೇಕು ಅಂತ ಹೆಗ್ಡೆ ಅವ್ರು ಕೇಳಿದಾಗ ಅದಕ್ಕೆ ಆರ್ ಅಶೋಕ್ ಅವರೇ ಮುನ್ನುಡಿಬೇಕು. ಸಿ, ನಾನು ಹೇಳೋದು ಒಂದು ಸರ್ಕಾರವಾಗಿ ಏನು ಮಾಡ್ಬೋದು ಅಂತಂದರೆ ಅದನ್ನು ಯಾವುದೇ ಒಂದು ತನಿಖಾ ಸಂಸ್ಥೆ ಎದುರುಗಡೆ ತಂದಿಡುವ ಜವಾಬ್ದಾರಿ ಏನು ಮಾಡ್ಬೋದು ಅಷ್ಟೇ ಬಿಟ್ಟರೆ ಅದನ್ನು ಬಿಟ್ಟು ಏನು ಮಾಡೋಕ್ಕಾಗುತ್ತೆ, ಏನಾಗುತ್ತೆ, ಏನು ಮಾಡೋಕ್ಕೆ ಸಾಧ್ಯ ಇದೆ?
ಅವ್ರದ್ರಲ್ಲಿ ಇನ್ವಾಲ್ವ್ ಆಗಕ್ಕಾಗಲ್ಲ.
ಆ್ಯಂಡ್ ಅಂಡರ್ ಟ್ರಯಲಲ್ಲಿ ರಾಜಕೀಯ ಅಂತಲ್ಲ, ನಾನು ನೀವೇ ಮಾತಾಡೋಕ್ಕೆ ಬರಲ್ಲ. ಅಂಡರ್ ಟ್ರಯಲ್ ಇದ್ದಾಗ ನಾನು ನೀವೇ ಮಾತಾಡೋಕ್ಕೆ ಬರಲ್ಲ. ಇವಾಗ SIT ಬರೀ ಇನ್ವೆಸ್ಟಿಗೇಷನ್ ಪ್ರೋಸೆಸ್ಸಲ್ಲಿದೆ, ಮಾತಾಡ್ತಾ ಇದ್ದೀವಿ. ನಾಳೆ ಇದು ಕೋರ್ಟ್ಗೆ ಹೋದ್ರೆ ನಾವು ಅದ್ರ ಬಗ್ಗೆ ಚರ್ಚೆ ಮಾಡೋಂಗೇ ಇಲ್ಲ, ಅಂಡರ್ ಟ್ರಯಲ್ ಕೇಸ್ ಆಗ್ಬಿಡುತ್ತೆ.
ಕರೆಕ್ಟ್.
ನಾವಲ್ಲಿ ಕುತ್ಕೊಂಡು ನಾವು ಹಿಂಗಂತೆ ಹಂಗಂತೆ ಅಂತ ಮಾತಾಡೋಕೆ ಬರಲ್ಲ. ಇವತ್ತು ಇನ್ವೆಸ್ಟಿಗೇಷನ್ ಪ್ರೋಸೆಸ್ಸಲ್ಲಿ ಹಿಂಗಾಗಿರ್ಬೋದಂತೆ, ಹಿಂಗಾಗಿದೆಯಂತೆ ಅಂತಲೇ ಮಾತಾಡ್ಬೇಕಷ್ಟೇ ಬಿಟ್ಟರೆ ಅದನ್ನು ಅಂಡರ್ ಟ್ರಯಲಲ್ಲಿ ಏನು ಮಾತಾಡುತ್ತೆ ಸರ್ಕಾರ?
ಅಂತೇನೆ ಮತ್ತು ಯಾವುದೂ ಇಲ್ಲ. ಹ್ಮ್ ಹ್ಮ್
ಆಮೇಲೆ ಸಿ, ತಾರ್ಕಿಕ ಅಂತ್ಯ ಸರ್ಕಾರ ಕೊಡಬೇಕು ಅಥವಾ ಒಂದು ಪಕ್ಷ ಕೊಡಬೇಕು ಅಂತ ಯೋಚನೆ ಮಾಡ್ತಾ ಇದೀವಿ ನಾವು.
ಹ್ಮ್
ಆದರೆ ತಾರ್ಕಿಕ ಅಂತ್ಯವನ್ನು ಬಯಸ್ಬೇಕಾಗಿದ್ದು ಅವರ ಕುಟುಂಬ.
ಎಕ್ಸಾಕ್ಟ್ಲಿ.
ಈಗ BJPಯವರು ಹೋಗಿ ನಿಮಗೆ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಏನಾದರೂ ಸಮಸ್ಯೆ ಇದ್ದರೆ ನಿಮಗೆ ಬೇಕಿರುವ ಎಲ್ಲ ಖರ್ಚುಗಳನ್ನು ನಾವು
ಹ್ಮ್ ಹ್ಮ್ ರಾಜ್ಯಾಧ್ಯಕ್ಷರು ವಹಿಸ್ಕೊಳ್ತೀನಿ ಅಂತ ಹೇಳಿದಾರೆ.
ನಿಭಾಯಿಸ್ತೀವಿ ಅಂತ ಹೇಳಿದಾಗ ಸ್ಟ್ರೈಟ್ ಅವೇ ಅದನ್ನು ನಿರಾಕರಣೆ ಮಾಡೋದಿದೆಯಲ್ಲ, ಅದರ ಅರ್ಥ ನಿಮಗೆ ಇದಕ್ಕೆ ತಾರ್ಕಿಕ ಅಂತ್ಯ ಬೇಡ ನಿಮಗೆ.
ಅಲ್ಲ, ಇನ್ನೊಂದು ಆರೋಪ ಬರ್ತಾ ಇದೆ, ಯಾರಾದ್ರೂ ಮಗಳನ್ನ ಇಟ್ಕೊಂಡು ಮಗಳ ಮೇಲೆ, ಈಗ ನಿಮ್ ವಿಚಾರ ಬಹಳ ಚರ್ಚೆ ಆಗಿತ್ತು. ಅಂದ್ರೆ ನೀವು ಏನ್ ಹೇಳ್ತಾರೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇಟ್ಕೊಂಡು ರುದ್ರಮುನಿಯವರ ಹೇಳಿಕೆಯನ್ನ ತಾವು ರಿಪೀಟ್ ಮಾಡ್ತೀರಾ.
ಎಕ್ಸಾಕ್ಟ್.
ಏನಂತ? ಸೌಜನ್ಯ ಅದು ಪವಿತ್ರವಾದ ಸಾವು, there is again ಅದನ್ನ ನೀವು ರಿಪೀಟ್ ಮಾಡಿರ್ತೀರಾ.
ಅವ್ರ ಸ್ಟೇಟ್ಮೆಂಟ್ ಅದು
ಏನೋ ಟೂ ಫಿಂಗರ್ ಥಿಯರಿ ಇದೆ ಅಂತೆಲ್ಲ ಮಾತಾಡಿರ್ತೀರಾ, ಅವಳದು ಇಂಟರ್ ಕೋರ್ಸ್ ಆಗಿಲ್ಲ ಇದೆಲ್ಲ ವಿಚಾರವು.
ಉಲ್ಲೇಖ ಮಾಡಿರ್ತೀನಿ.
ಬಟ್ ಇದು ಸಾರ್ವಜನಿಕ ವಲಯದಲ್ಲಿ ಇದು ಕೀರ್ತಿಯವರ ಹೇಳಿಕೆ ಅನ್ನುವಂಥ ರೀತಿ. ಅಂಟಿಲ್ ಅಂಡ್ ಅನ್ಲೆಸ್ ನೀವು ಕೆಲವು ಮಾಧ್ಯಮಗಳು ಹೋದ್ಮೇಲೆ ಅದನ್ನ ಕ್ಲಾರಿಫಿಕೇಶನ್ ಕೊಟ್ಮೇಲೆ ಗೊತ್ತಾಯ್ತು.
ಎಕ್ಸಾಕ್ಟ್ಲಿ.
ಬಟ್ ನಿಮ್ಮ ವಿರುದ್ಧ ಬೇಕಾದಷ್ಟು ಆರೋಪಗಳು, ಒಂದು ರೀತಿ ಆಕ್ರೋಶ ಬರ್ತಾರೆ ಅದ್ರ ನಿಮ್ಮ ವಿಚಾರವಾಗಿ.
ಅಲ್ಲ ರೀ, ನಾನು ಹೇಳೋದು ಈಗ ಸತ್ಯವನ್ನೇ ಹೇಳ್ತಾ ಇರಬೇಕಾದ್ರೆ, ನಾನು ಸತ್ಯವನ್ನೇ ಮಾತಾಡ್ತಾ ಇರಬೇಕಾದ್ರೆ ನನ್ನನ್ನು ಫೇಸ್ ಮಾಡಬೇಕು ಅಂದರೆ ಎರಡು ದಾರಿ ಇದೆ. ಒಂದು, ನಾನು ಹೇಳ್ತಿರೋ ವಿಷಯದಲ್ಲಿ ಅಲ್ಲ ಸುಳ್ಳು, ಆಪೋಸಿಟ್ನವ್ರಿಗೂ ಇದು ಸುಳ್ಳು, ಇದು ಹಂಗಲ್ಲ ಹಿಂಗೆ, ಹಿಂಗಲ್ಲ ಹಂಗೆ ಅಂತ ವಾದ ಮಾಡಬೇಕು.
ನಿಮಗೂ ಜ್ಞಾನ ಇರಬೇಕು.
ಇಲ್ಲ ಆ ಥರದ ಮೆಟೀರಿಯಲ್ಸ್ ನಿಮ್ಮ ಹತ್ರ ಇಲ್ಲ ಅಂದಾಗ ನೀವೇನು ಮಾಡಬೇಕು? ಅದರಲ್ಲಿ ತಪ್ಪು ಹುಡುಕ್ಬೇಕು, ಅದನ್ನೇ ಎಡಿಟ್ ಮಾಡಬೇಕು.
ಹ್ಮ್ ಹ್ಮ್
ಈಗ ನಾನು ಅದರಲ್ಲಿ ಯಾವುದು ರಿಪಬ್ಲಿಕ್ ಟಿವಿಯ ಇದರಲ್ಲಿ ನಾನು ಹೇಳ್ತೀನಿ ನೋಡಿ, ರುದ್ರಮುನಿಯವರು ಅವ್ರ ತಾಯಿಗೆ ಹೇಳ್ತಾರೆ, ಸೌಜನ್ಯ ಸಾವು ಒಂದು ಪವಿತ್ರ ಸಾವು
ಹೆಂಗ್ ಪವಿತ್ರ ಅನ್ನೋದೇ ಚರ್ಚೆ ಆಗ್ತಾ ಇದೆ ಅಂತ.
ಅಲ್ಲಲ್ಲ. ಆ ದಿನ ಅದನ್ನ ಹಿಡ್ಕೊಂಡು ಗ್ಯಾಂಗ್ ರೇಪ್ ಅಂತ ಹೇಳಿ ಅವ್ರ ಅಮ್ಮ ರುದ್ರಮುನಿ ಅವ್ರಿಗೆ ಹೇಳಿದಾಗ ರುದ್ರಮುನಿಯವರು ಅವ್ರಿಗೆ ಹೇಳ್ತಾರೆ, ನೋಡಿ ಇದನ್ನ ರಾಜಕೀಯ ಮಾಡಬೇಡಿ, ಇಲ್ಲದೆ ಇರೋದನ್ನು ಹೇಳಬೇಡಿ, ನೀನು ಹೇಳಿದ ಹಾಗೆ ಅಲ್ಲೇನೂ ಆಗಿಲ್ಲ, ಇನ್ಫ್ಯಾಕ್ಟ್ ನಿನ್ನ ಮಗಳು ಪವಿತ್ರವಾಗಿ ಸತ್ತಿದ್ದಾಳೆ, ಇನ್ the sense ಅವಳಿಗೆ ಇಂಟರ್ಕೋರ್ಸ್ ಆಗಿಲ್ಲ, ಸೆಕ್ಷುವಲ್ ಹರಾಸ್ಮೆಂಟ್ ಆಗಿದೆ ಅವಳಿಗೆ, ಇಲ್ಲ ಅಂತ ನಾನು ಹೇಳಲ್ಲ.
ಹ್ಮ್ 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 ಹ್ಮ್
ಅವಳ ಮೇಲೆ ಯಾವುದೇ ಒಂದು ಹೆಣ್ಣಿನ ಗುಪ್ತಾಂಗವನ್ನು ಒಬ್ಬ ಪುರುಷ ಬಲವಂತವಾಗಿ ಮುಟ್ಟಿದ್ರೆ ಅದು ರೇಪ್ ರೀ, ಅದು ಅತ್ಯಾಚಾರ ಅದು.
ಹ್ಮ್ ಹ್ಮ್
ಆದರೆ ಅವಳು ಇಂಟರ್ಕೋರ್ಸ್ಗೆ ಸಪೋರ್ಟು ಮಾಡಿಲ್ಲ ಆ್ಯಂಡ್ ನಿನ್ನ ಕೈಲಿ ಮಾಡೋಕ್ಕೂ ಆಗಿಲ್ಲ ಅನ್ನೋ ಅರ್ಥದಲ್ಲಿ ಅವ್ರು ಮಾತಾಡಿರೋದು.
ಹ್ಮ್ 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 ಹ್ಮ್
ನಾನು ಹೇಳಿದ ಸ್ಟೇಟ್ಮೆಂಟ್ ರುದ್ರಮುನಿ ಅವ್ರು ಹೇಳಿರುವ ಪ್ರಕಾರ, ಅವರ ತಾಯಿ ಹೇಳಿರೋ ಪ್ರಕಾರ ಸೌಜನ್ಯ ಸಾವು ಪವಿತ್ರ ಸಾವು ಫಸ್ಟಿಂದ ಕಟ್ ಮಾಡಿದ್ರು, ಇಷ್ಟು ಮಾತ್ರ ಇಟ್ಟರು.
ಹ್ಮ್ ಹ್ಮ್
ಆಮೇಲೆ ಅದನ್ನು ಅದೇ ಚಾನಲ್ನವರು ಕ್ಲಾರಿಟಿ ಕೊಟ್ಟರು, ಅದು ಅವ್ರ ಸ್ಟೇಟ್ಮೆಂಟ್ ಅಲ್ಲ, ನಾನೇ ಆ್ಯಂಕರ್ ಇದ್ದಿದ್ದು, ಅವರು ರುದ್ರಮುನಿ ಅವ್ರ ಸ್ಟೇಟ್ಮೆಂಟ್ನ ಉಲ್ಲೇಖ ಮಾಡಿ ಮಾತಾಡಿದ್ದು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅದು ಯಾರೋ ಅವತ್ತು ಡಿಸ್ಕಷನ್ಗೆ ಬಂದು ಕೂತವ್ರು ಅದನ್ನೇ ಫಸ್ಟ್ ಟಾಪಿಕ್ ಥರ ಎತ್ಕೊಳ್ಳೋಕೆ ಟ್ರೈ ಮಾಡಿದಾಗ ಸ್ಟ್ರೈಟ್ ಅವೇ ಅವ್ರು ಹೇಳಿದ್ರು, ನೋ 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 ನೋ, ಅದು ಕೀರ್ತಿ ಸ್ಟೇಟ್ಮೆಂಟೇ ಅಲ್ಲ, ಅದು ಅವ್ರ ಸ್ಟೇಟ್ಮೆಂಟ್ನ ಇವರು ಉಲ್ಲೇಖ ಮಾಡಿದ್ದು ಅಂತ.
ಹ್ಮ್ ಹ್ಮ್ ಅವ್ರು ಹೇಳಿದ್ ಬೇರೆ.
That's okay.
ಮತ್ತು.
ಆಮೇಲೆ.